ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಮತ್ತೊಂದು ಪುಟ್ಟ ಕಥೆಯನ್ನು ಹೇಳೋದಕ್ಕೆ ಬಂದಿದ್ದೇನೆ. ಈ ಪುಟ್ಟ ಕಥೆಯಿಂದ ನಮ್ಮ ಜೀವನದ ಸತ್ಯ ನಮಗೆ ಅರಿವಾದರೆ ಅಷ್ಟು ಸಾಕು, ಹೌದಲ್ವಾ? ಯಾಕೆ ಅಂದರೆ ನೋಡಿ, ನಾವು ಯಾವುದರ ಹಿಂದೆ ನಮ್ಮ ಗುರಿ ಇರುವುದು ಅಥವಾ ನಮ್ಮ ಜೀವನದ ಉದ್ದೇಶ ಅಥವಾ ನಾವು ಬದುಕಿರ್ತಕ್ಕಂಥದ್ದು ನಮ್ಮ ಕರ್ಮವನ್ನು ಮಾಡಬೇಕು, ಹೌದಾ? ಆದರೆ ಆ ಕರ್ಮವನ್ನು ಬಿಟ್ಟು ನಾವು ಬೇರೆ ಐಹಿಕ ಆಸೆಗಳಿಗೆ, ಹೌದಾ? ನಾನು ಹೇಳಿದೆ, ಒಂದು ದುಡ್ಡಿನ ವಿಷಯದಲ್ಲಿ ಸಂಬಂಧಿಸಿದಂತೆ ನಾನು ಕೆಲವು ವಿಷಯಗಳನ್ನ ನನ್ನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಏನು ಅಂದರೆ, ಕೇವಲ ನಮ್ಮ ಕರ್ಮ ಅಥವಾ ನಾವು ದುಡ್ಡು ಹಣ ಸಂಪಾದನೆ ಮಾಡುವುದೇ ನಮ್ಮ ಜೀವನದ ಗುರಿ ಉದ್ದೇಶ ಅಥವಾ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವುದೇ ನಮ್ಮ ಉದ್ದೇಶ ಅಂತಕ್ಕಂಥದ್ದು ಏನು ಅಂದರೆ ನಾವು ಕೆಲವೊಬ್ಬರು ಅಳವಡಿಸ್ಕೊಂಡ್ಬಿಟ್ಟಿದ್ದಾರೆ. ಮನುಷ್ಯ ಆಸೆಯ ಹಿಂದೆ ಹೋದರೆ ಅಥವಾ ಮನುಷ್ಯ ಏನು ಅತಿ ಆಸೆ ಅಥವಾ ದುರಾಸೆ ಅಂತಕ್ಕಂಥದ್ದು ಅಥವಾ ಐಹಿಕ ಸುಖಗಳಿಗೆ ಅಂತ ಏನು ಕರಿತೀವಿ ನಾವು, ಮೆಟೀರಿಯಲಿಸ್ಟಿಕ್ ಲೈಫ್ ಅಂತ ಕರಿತೀವಿ, ಹೌದಾ? ಮೆಟೀರಿಯಲಿಸ್ಟಿಕ್ ಲೈಫ್. ಸೊ ನಮ್ಮ ಏನು ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು ಅಂತಕ್ಕಂಥದ್ದು ಅಥವಾ ನಮ್ಮ ಏನು ಆಸೆಗಳನ್ನೆಲ್ಲ ಬೇಗ ಈಡೇರಿಸ್ಕೋಬೇಕು ಅಂತಕ್ಕಂಥದ್ದರ ಬಗ್ಗೆನೇ ನಾವು ಜೀವನ ಪೂರ್ತಿಯಾಗಿ ಯೋಚನೆ ಮಾಡಿದರೆ ನಾವು ನಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಇದನ್ನು ನಾನು ನಿಮಗೆ ಒಂದು ಪುಟ್ಟ ಕಥೆಯ ಮೂಲಕ ಹೇಳೋದಕ್ಕೆ ಬಂದಿದ್ದೇನೆ. ನೋಡಿ, ಒಂದು ಸಲ ಒಂದು ಪಕ್ಷಿ, ಹೌದಾ? ಒಂದು ಪಕ್ಷಿ ತನ್ನ ಆಹಾರವನ್ನು ಹುಡ್ಕೋತಾ ಹಾರಾಡ್ತಾ ಹಾರಾಡ್ತಾ ಆ ಒಂದು ನದಿ ತೀರಕ್ಕೆ ಬರುತ್ತೆ, ಹೌದಾ? ಆ ನದಿ ತೀರಕ್ಕೆ ಬಂದಾಗ ಅದಕ್ಕೆ ಎಲ್ಲೂ ಆಹಾರ ಸಿಗೋದಿಲ್ಲ. ಬಹುಶಃ ಇನ್ನೂ ಸ್ವಲ್ಪ ಬೇರೆ ಕಡೆಗೆ ಹಾರಾಡಿ ಅಥವಾ ಬೇರೆ ಜಾಗಕ್ಕೆ ಹೋಗಿದ್ದರೆ ಅದಕ್ಕೆ ಆಹಾರ ಸಿಗ್ತಿತ್ತೋ ಏನು. ಆದರೆ ಅದಕ್ಕೆ ಆಹಾರ ಸಿಕ್ಕಿಲ್ಲದ ಕಾರಣದಿಂದ ಅದೇ ನದಿ ಹತ್ತಿರ ಒಂದು ಮರದ ಮೇಲೆ ಕೂತಿತ್ತು ಒಂದು ಪಕ್ಷಿ, ಹೌದಾ? ಒಂದು ಪಕ್ಷಿ. ಆ ಪಕ್ಷಿಗೆ ಏನು ನದಿಯಲ್ಲಿ ನದಿ ಹರಿದೇನು ಹೋಗ್ತಾ ಇರುತ್ತಲ್ವ, ಆ ನದಿಯಲ್ಲಿ ಒಂದು ಪ್ರಾಣಿಯ ಮಾಂಸ ಅಥವಾ ಒಂದು ಪ್ರಾಣಿ ಸತ್ತಿರೋದು ಹರಿದುಕೊಂಡು ಹೋಗ್ತಾ ಇರೋದು ಕಾಣಿಸುತ್ತೆ, ಹೌದಾ? ಅದಕ್ಕೆ ಆಸೆ ಬಂದ್ಬಿಡುತ್ತೆ, ಹೌದಾ? ಹಸಿವಾಗಿದೆ ಅದಕ್ಕೆ ಬಹುಶಃ ಅದು ನೋಡಿ, ಅದಕ್ಕೆ ಹೇಳೋದು ನಾವು ನಮ್ಮ ಗುರಿಯನ್ನು ಬಿಟ್ಟು ಬೇರೆ ಕಡೆ ಗಮನ ಹರಿಸಿದರೆ ನಾವು ಏನಾಗಿ ಹೋಗ್ತೇವೆ ಅಂತಕ್ಕಂಥದ್ದು ಈ ಕತೆ ನಮಗೆ ಅದ್ಭುತವಾಗಿರ್ತಕ್ಕಂಥ ಉದಾಹರಣೆ ಆಗುತ್ತೆ ಬಂಧುಗಳೇ. ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕಷ್ಟೇ ನಾವು. ಏನಂದರೆ ಆ ಪಕ್ಷಿ ಏನಾಗುತ್ತೆ, ಅದಕ್ಕೆ ಆಸೆ ಬಂದ್ಬಿಡುತ್ತೆ, ಹೌದಲ್ವಾ? ಅದನ್ನು ತಿನ್ನಬೇಕು ಅಂತಂದು ಹೇಳಿ ಹಕ್ಕಿ, ಆ ಪಕ್ಷಿ ಏನು ಮಾಡುತ್ತೆ, ಹಾರಿ ಹೋಗಿ ಆ ಏನು ಪಕ್ಷಿ ಸತ್ತಿರುತ್ತಲ್ವ, ನದಿಯ ಮಧ್ಯದಲ್ಲಿ ಹರಿದುಕೊಂಡು ಹೋಗ್ತಾ ಇರುತ್ತಲ್ವ, ಅದರ ಮೇಲೆ ಕುಳಿತುಕೊಂಡೇ ಅದು ಆಹಾರವನ್ನು ತಿಂತಾ ಇರುತ್ತೆ, ಹೌದಾ? ನೋಡಿ, ಆ ಪಕ್ಷಿ ಆಹಾರವನ್ನು, ಆ ಸತ್ತಿರ್ತಕ್ಕಂಥ ಪಕ್ಷಿಯನ್ನು ಅಥವಾ ಪ್ರಾಣಿಯನ್ನು ಅದು ತನ್ನ ಆಹಾರವನ್ನಾಗಿ ಮಾಡಿಕೊಂಡು ತಿಂತಾ ಇರುತ್ತೆ. ಸ್ವಲ್ಪ ಹೊಟ್ಟೆ ತುಂಬುತ್ತೆ. ಅದು ಸ್ವಲ್ಪ ಹೊಟ್ಟೆ ತುಂಬಿದ ತಕ್ಷಣ ಏನು ಮಾಡುತ್ತೆ, ಇನ್ನೂ ಸ್ವಲ್ಪ ಬೇಕು ಅಂತಕ್ಕಂಥದ್ದನ್ನು ಹಾರಿ ಹೋಗಿ ತನ್ನ ಪಾಡಿಗೆ ತಾನು ತನ್ನ ಗೂಡಿಗೆ ಸೇರ್ಕೋಬೋದಾಗಿತ್ತು, ಹೌದಾ? ಪಕ್ಷಿ ತನಗೆ ಹೊಟ್ಟೆ ತುಂಬಿದ ತಕ್ಷಣ ತನ್ನ ಗೂಡಿಗೆ ತಾನು ಸೇರಿಕೊಳ್ಳಬಹುದಾಗಿತ್ತು ಹಾರಿ ಹೋಗಿ. ಆದರೆ ಅದು ಹಾಗೆ ಮಾಡಲಿಲ್ಲ. ಇನ್ನೂ ಸ್ವಲ್ಪ ಆಸೆ ಬರುತ್ತೆ ಅದಕ್ಕೆ. ಇನ್ನೂ ಸ್ವಲ್ಪ ಆಸೆ ಬಂದು ಮತ್ತೆ ಅದನ್ನು ಇನ್ನೂ ತಿಂತಾ ತಿಂತಾ ತಿಂತಾನೆ ಹೋಗುತ್ತೆ. ಹೊಟ್ಟೆ ತುಂಬಿರುತ್ತೆ, ಆದರೂ ಸಹ ಇನ್ನೂ ತಿಂತಾ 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 ಹೋಗುತ್ತೆ. ಆಗಲೂ ಸಹ ಆ ಪಕ್ಷಿಗೆ ಬುದ್ಧಿ ಬರೋದಿಲ್ಲ, ಹೌದಾ? ನಾನು ಹಾರಿ ಹೋಗಿಬಿಡಬೇಕು, ಏನು ನನ್ನ ಒಂದು ಜಾಗಕ್ಕೆ ಸೇರಿಕೊಳ್ಳಬೇಕು, ನನ್ನ ಗೂಡಿಗೆ ಹೋಗಬೇಕು ಅಂತಕ್ಕಂಥದ್ದು ಆ ಪಕ್ಷಿಗೆ ಇನ್ನೂ ಅರಿವಾಗುವುದೇ ಇಲ್ಲ. ತುಂಬ ತಿಂದು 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 ಏನಾಗ್ಬಿಡುತ್ತೆ, ಅದಕ್ಕೆ ಹೊಟ್ಟೆ ಭಾರವಾಗಿಬಿಡುತ್ತೆ. ಆ ಪಕ್ಷಿಗೆ ಹೊಟ್ಟೆ ಭಾರವಾಗಿಬಿಡುತ್ತೆ. ಆಗ ಏನು ಮಾಡುತ್ತೆ ಅದು, ಸಾಕಾದಾಗ ಯಾವಾಗ ತನಗೆ ಜ್ಞಾನೋದಯ ಆಗುತ್ತೋ, ಇನ್ನು ನಾನು ಹಾರ್ಕೋಬೇಕು, ಸಾಯಂಕಾಲ ಆಗ್ತಾ ಬಂತು, ನಾನು ಗೂಡಿಗೆ ಸೇರಬೇಕು ಅಂತಕ್ಕಂಥದ್ದನ್ನು ನೆನಪಾದಾಗ ಅದು ಹಾರೋದಕ್ಕೆ ಪ್ರಯತ್ನ ಪಡುತ್ತೆ. ಆಗ ಅದಕ್ಕೆ ಹಾರೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ತುಂಬ ತಿಂದುಬಿಟ್ಟಿರುತ್ತೆ, ಅದಕ್ಕೆ ಹೊಟ್ಟೆ ತುಂಬ ಆಗಿರುತ್ತೆ. ಆಗ ಅದು ತುಂಬ ವಜ ಆಗಿರುತ್ತೆ, ಹೌದಾ? ದೇಹದ ತೂಕ ಭಾಳ ಭಾರವಾಗಿರುತ್ತೆ. ಏನಾಗುತ್ತೆ ಆವಾಗ, ಹಕ್ಕಿಗೆ ಹಾರೋದಕ್ಕೆ ಆಗೋದೇ ಇಲ್ಲ. ಒಂದು ಕಿಂಚಿತ್ತೂ ಕೂಡ ಅಲಗಾಡೋದಕ್ಕೂ ಆಗೋದಿಲ್ಲ, ಹಾರೋದಕ್ಕೂ ಆಗೋದಿಲ್ಲ ಹಕ್ಕಿಗೆ. ಅಷ್ಟೊಂದು ಹೊಟ್ಟೆ ತುಂಬಿಸಿಕೊಂಡು ಅದು ತನ್ನ ದೇಹವನ್ನು ತಾನೇ ಭಾರವನ್ನಾಗಿಸಿಕೊಂಡು ಬಿಡುತ್ತೆ. ಎಕ್ಕಡೆಗೆ ನೋಡುತ್ತೆ, ಆ ಕಡೆ ನೋಡುತ್ತೆ, ಈ ಕಡೆ ನೋಡುತ್ತೆ, ನದಿಯ ಮಧ್ಯದಲ್ಲಿ ಬಂದುಬಿಟ್ಟಿದೆ. ಅಷ್ಟೊತ್ತಿಗೆ ಆ ಪ್ರಾಣಿ, ಆ ಪಕ್ಷಿ ಹರಿದುಕೊಂಡು ಬಂದು ಎಲ್ಲಿಗೆ ಬಂದಿದೆ? ನದಿಯ ಮಧ್ಯದಲ್ಲಿ ಬಂದುಬಿಟ್ಟಿದೆ. ದಡದಲ್ಲಾದರೂ ಇಲ್ಲ, ಹೌದಾ? ನದಿಯ ಮಧ್ಯದಲ್ಲಿ ಬಂದುಬಿಟ್ಟಿರುತ್ತೆ. ಅದೇ ಅದನ್ನು ಕಾಪಾಡ್ತಕ್ಕಂಥವ್ರು ಯಾರೂ ಇಲ್ಲ ಅವಾಗ. ಆಗ ಏನಾಗುತ್ತೆ, ಆ ತನ್ನ ತುಂಬಿರ್ತಕ್ಕಂಥ ಹೊಟ್ಟೆ ಭಾರದಿಂದ ಅದು ಅಳ್ತಾ ಇರುತ್ತೆ, ಅಳ್ತಾ ಇರುತ್ತೆ, ಯಾರೂ ಸಹಾಯ ಇಲ್ಲ, ನನಗೇನೂ ಇಲ್ಲ ಅಂತಕ್ಕಂಥದ್ದು. ಅವಾಗ ಏನಾಗುತ್ತೆ, ಕೊನೆಗೆ ಆ ಪಕ್ಷಿ ಆ ನೀರಿನಲ್ಲಿ ಮುಳುಗಿ ಹೋಗಿ ಸತ್ತು ಹೋಗುತ್ತೆ. ಯಾಕಂದರೆ ತಿಂದು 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 ಭಾರ ಮಾಡಿಕೊಂಡು ಬಿಟ್ಟಿರುತ್ತೆ ತನ್ನ ದೇಹವನ್ನು, ಹಾರೋದಕ್ಕೂ ಆಗೋದಿಲ್ಲ, ಹೌದಾ? ತನ್ನ ದೇಹವನ್ನು ತನಗೆ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಆ ಪಕ್ಷಿ ಇರೋದೇ ಇಲ್ಲ. ಅದೇ ಆ ಪಕ್ಷಿ ಏನಾದರೂ ಸ್ವಲ್ಪ ತನಗೆ ಹೊಟ್ಟೆ ತುಂಬಿದ ತಕ್ಷಣ ಹಾರಿ ಹೋಗಿ ತನ್ನ ಗೂಡಿಗೆ ಸೇರಿಕೊಂಡಿದ್ದರೆ ಈ ಕಷ್ಟ ಅಥವಾ ಈ ದುಸ್ಥಿತಿ ಆ ಪಕ್ಷಿಗೆ ಬರ್ತಾನೆ ಇರ್ತಿದ್ದಿಲ್ಲ ಅಲ್ವಾ ಬಂಧುಗಳೇ? ಹಾಗೆ ನಮ್ಮ ಜೀವನದಲ್ಲಿಯೂ ಸಹ ನಾವು ಈ ಪಕ್ಷಿಯ ಕಥೆಯಿಂದ ಭಾಳ ದೊಡ್ಡ ಪಾಠ ಕಲಿಬೇಕು, ಹೌದಾ? ಏನು ಅಂತಂದರೆ, ನಾವು ಸಹ ನಮಗೆ ಎಷ್ಟು ಬೇಕು ಅಷ್ಟೇ ನಮ್ಮ ಜೀವಿತ ಅವಧಿಗೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಹಣದ ಸಂಪಾದನೆಯೇ ನಮ್ಮ ಬದುಕಾಗಬಾರ್ದು. ಬದುಕುವುದಕ್ಕಾಗಿ ಹಣ ಸಂಪಾದನೆ ಬೇಕು. ಅತಿ ಆಸೆ, ದುರಾಸೆ ಅಂತಕ್ಕಂಥದ್ದು ಮನುಷ್ಯನನ್ನು ಯಾವ ರೀತಿ ಮಾಡುತ್ತೆ, ತೃಪ್ತಿ ಅನ್ನೋದು ಇಲ್ಲದೇ ಹೋದಾಗ ಆ ಪಕ್ಷಿಗೆ ಆಗಿರ್ತಕ್ಕಂಥ ಗತಿಯೇ ನಮಗೂ ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದನ್ನು ಈ ಒಂದು ಪುಟ್ಟ ಕಥೆಯ ಮೂಲಕ ನಾವು ನೀತಿ ಪಾಠವನ್ನಾಗಿ ತಿಳ್ಕೊಂಡು ಇದರಲ್ಲಿ ಅಡಗಿರ್ತಕ್ಕಂಥ ಮೌಲ್ಯವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಅದು ನಮ್ಮ ಜೀವನದ ಸಾರ್ಥಕ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಧನ್ಯವಾದಗಳು.